ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ, ಪ್ರಿಯ ವೀಕ್ಷಕರೇ, ನಾಡು ಕಂಡಂತ, ನಮ್ಮ ದೇಶ ಕಂಡಂತ ವಿಶೇಷವಾದ ಮಹಾನ್ ವೈದ್ಯರು ನಮ್ಮ ಕಾರ್ಯಕ್ರಮದಲ್ಲಾಗಲಿ ನಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಕೊಟ್ಟಿರೋ ಟೈಟ್ಲ್ ನಾವಲ್ಲ, ಇಡೀ ರಾಜ್ಯವೇ ಕೊಟ್ಟಿದೆ, ವೈದ್ಯ ಸಂಜೀವಿನಿ ಎಂಬುದಾಗಿ. ಡಾಕ್ಟರ್ ಆಂಜನಪ್ಪರವರು ಇಡೀ ಕೊರೋನಾ ಬಂದಿರುವಾಗ ದೇಶಕ್ಕೆ ಭಯ ಹುಟ್ಟಿಸ್ತಾ ಇದ್ರು ವೈದ್ಯರು, ಆದರೆ ಇವರು ಧೈರ್ಯ ಮಾತ್ರ ಕೊಟ್ಟರು. ಅದೇ ಅವರು ಸಂಜೀವಿನಿ. ಯಾಕಂದ್ರೆ ಹಣಕ್ಕಾಗಿ ಯಾವತ್ತು ಜೀವನ ಮಾಡಿದಂಥ ಮನುಷ್ಯನಲ್ಲ, ಸಾಕಷ್ಟು ಒಂದು ನೊಂದು ಹೋದ ಒಂದು ರೋಗ ಪೀಡಿತರಿಗೆ ಧೈರ್ಯವಾಗಿ ಸಂಜೀವಿನಿಯಾಗಿ ಧೈರ್ಯ ತುಂಬಿದ ಮಹಾನ್ ವೈದ್ಯರು ಡಾಕ್ಟರ್ ಆಂಜನಪ್ಪರವರು. ಅವರ ಜನ್ಮದಿನಾಚರಣೆಯನ್ನು ವಿಶೇಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕರು ಆಚರಣೆ ಮಾಡುತ್ತಿದ್ದಾರೆ. ಕ್ಲುಪ್ತ ಎರಡು ಮಾತುಗಳು ಮಾತಾಡ್ತಾರೆ ಅವ್ರ ಬರ್ಡೇ ಬಗ್ಗೆ.
ಚಂದ್ರು, ಭಾಳ ಖುಷಿ ಅನಿಸ್ತಾ ಇದೆ ನ್ಯೂಸ್ 26 ಮುಖಾಂತರ ನೀವು ಬಂದು ನನಗೆ ವಿಶ್ ಮಾಡಿ ನನ್ನ ಹುಟ್ಟಿದ ಹಬ್ಬ. ಬಟ್ ಹಾನೆಸ್ಟಾಗಿ ನಿಮ್ಗೆ ಹೇಳಬೇಕು ಅಂದರೆ 1-6 ಯಾರ್ಯಾರು ಹುಟ್ಟಿರ್ತಾರಲ್ಲ, ಇನ್ವೇರಿಯಬಲಿ ಹಳ್ಳಿ ಕಡೆಯಿಂದ ಬಂದವರಾದರೆ ಅವತ್ತು ಶಾಲೆಗೆ ಸೇರಿಸುವಾಗ ಆ ಶಾಲೆಯ ಹೆಡ್ ಮಾಸ್ಟ್ರು ಯೂಶಲಿ ಬರ್ತಿರ್ತಾರೆ, ಕಿವಿ ಹಿಡ್ಕೊ ಅಂತ ಹೇಳಿರ್ತಾರೆ. ಹಿಡ್ಕೊಂಡಾಗ 6 ವರ್ಷ ಆಗಿದೆ ಅಂತ ಹೇಳಿ ಬರೆದಂಥ ಬರ್ತ್ಡೇ. ಬಟ್ ನನ್ನ ಅದೃಷ್ಟ ಏನಾದರೂ ಆಗಿನ ತಂದೆ ತಾಯಿಗಳು, ನನ್ನ ತಂದೆ 2ನೇ ಕ್ಲಾಸು, ನನ್ನ ಅಮ್ಮ ಏನು ಓದಿರಲ್ಲ. ಕರೇಕಲ್ ತುಮಕೂರು, ದೊಡ್ಡ ತುಮಕೂರು ಗ್ರಾಮದಲ್ಲಿ ನಾನು ಹುಟ್ಟಿದವನು, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ. ಬಟ್ ನನಗೆ ದೊಡ್ಡವನಾದ್ಮೇಲೆ ಒಂದು ಕ್ಯೂರಿಯಾಸಿಟಿ, ನನ್ನ ರಿಯಲ್ ಬರ್ತ್ಡೇ ಆವಾಗ ನನ್ನ ಅಮ್ಮ ಹೇಳಿದ, ಮಗನೇ ನೀನು ಹುಟ್ಟಿದ ದಿನ ನಿಮ್ಮ ಅಪ್ಪ ನಾಗಪ್ಪನವಲನ ರಿಜಿಸ್ಟರ್ ಮಾಡಿಸ್ಕೊಂಬಂದಿದ್ರು ಅಂತ. ಅದಾದ ನಂತರ ನಾನು ಹೋಗಿ ಟ್ರೇಸ್ ಮಾಡೋದು ನನಗೆ ಸಿಕ್ತು. 7/5/55 ನನ್ನ ನಿಜವಾದ ಹುಟ್ಟುಹಬ್ಬ. ಆದರೆ ಎಲ್ಲೋ ಒಂದು ಕಡೆ ಇದ್ರ official date of birth 1/6/95. So ಎಲ್ಲರೂ ಕೂಡ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೋತಾರೆ. ನಾನು ಇದನ್ನು ವಿಶೇಷವಾಗಿ ಆಚರಣೆ ಮಾಡ್ಕೊಳ್ಳಲ್ಲ. ಬಟ್ ಆದರೂ ಕೂಡ ಇವತ್ತು ನಾನು ಎಲ್ಲೋ ಒಂದು ಕಡೆ ನೀವು ಹೇಳ್ದಂಗೆ ಜನ ಭಾಳ ಪ್ರೀತಿಯಿಂದ ನನ್ನನ್ನು ಎಲ್ಲೋದ್ರಲ್ಲಿ ಗುರುತಿಸುವ ಹಾಗೆ ಅವ್ರು ವಿಶ್ ಮಾಡಿದಾಗೆ ನಾನು thanks ಹೇಳೋದು ನನ್ನ ಕರ್ತವ್ಯ ಆದ ದೃಷ್ಟಿಯಲ್ಲಿ. ಬಟ್ ನಾನು ಯಾವತ್ತೂ ಕೂಡ ಕಾಯಕವೇ ಕೈಲಾಸ, ವರ್ಕ್ is worship ಅಂತ ನಂಬಿರುವಂಥ ಮನುಷ್ಯ. ನಾನಾಯಿತು, ನನ್ನ ಕೆಲಸ ಆಯಿತು. ಬಟ್ ನನ್ನ ಸಾಮಾಜಿಕ ಕರ್ತವ್ಯ ಭಾಳ ಮುಖ್ಯ. ಒಬ್ಬ ವೈದ್ಯನಾಗಿ ನನ್ನ ಸೇವೆ ಭಾಳ ಇಂಪಾರ್ಟೆಂಟ್. ನಾನು ಇವತ್ತು 70ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ. ದೇವರ ಆಶೀರ್ವಾದದಿಂದ ದೇವರು ಕೊಟ್ಟಿರುವ ಆಯುಷು ಮನುಷ್ಯನಿಗೆ 120 ವರ್ಷ. ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು 111 ವರ್ಷ ನಮ್ಮೊಂದಿಗೆ ಜೀವಂತವಾಗಿದ್ದರು. ಅನ್ನೇ ವಿದ್ಯಾದಾನ, ಆಹಾರದಾನ, ಅನೇಕ ಅವರು ತ್ರಿವಿಧ ದಾನಿಗಳು ಅಂತಾರೆ. ನಮ್ಮ ಕೈಲಿ ಆದಷ್ಟು ಸೇವೆ, ಅದರೊಳಗಾಗಿ ವೈದ್ಯಕೀಯ ಸೇವೆಯನ್ನು ನಾನು ನಿರಂತರವಾಗಿ 100 ವರ್ಷದವರೆಗೂ ಬದುಕಿ ಮಾಡಬೇಕು ಅನ್ನೋ ಆಸೆಯಿಂದ ಇದ್ದೀನಿ. ಅದು ನನ್ನ ಇವತ್ತು ವಿಶೇಷವಾಗಿ ನನ್ನ ಹಳ್ಳಿಯಲ್ಲಿ ಒಂದು ಚಿಕ್ಕ ಫ್ರೀ ಕನ್ಸಲ್ಟೇಷನ್ ಚೇಂಬರ್ ಕಟ್ಟಿದ್ದೀನಿ. ಅದಿನ್ನೂ ಉದ್ಘಾಟನೆ ಆಗಿಲ್ಲ. ನಾನು 70ನೇ ಬರ್ತ್ಡೇಗೆ ಅದು ಮಾಡಬೇಕು ಅನ್ನೋ ಆಸೆ ಇತ್ತು, ಅದು ನೆರವೇರ್ತಾ ಇದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.